ಧೂಮ್ರಪಾನ ಮದ್ಯಪಾನ ಯಾವುದೇ ತುಂಬ ಒಳ್ಳೆಯದಲ್ಲ. ಚಿಕನ್ ಒಳ್ಳೆಯದು, ಮಸಾಲೆ ಎಣ್ಣೆ ಕಡಿಮೆ ಮಾಡಿ ಸೇವನೆ ಮಾಡಿದ್ರೆ ನಿಮ್ಮ ಆರೋಗ್ಯಕರವಾಗಿ. ಇಂಡಿಯಾ ಅಂದರೆ it's a capital of diabetes, capital of hypertension ಅಂತಲೇ ಒಂದು ಬಿರುದು ತೊಗೊಂಡ್ಬಿಟ್ಟಿದ್ದೀವಿ ನಾವು. ಅಂದ್ರೆ ಅಷ್ಟು ಮಟ್ಟಿಗೆ ಬಿ ಪಿ ಮತ್ತು ಶುಗರ್ ಇಂಡಿಯಾದಲ್ಲಿ ಜಾಸ್ತಿ ಆಗಿದೆ. ಕೆಲವೊಂದು ಡಾಕ್ಟರ್ಸ್ಗಳೇ ಕ್ಲೇಮ್ ಮಾಡ್ತಾರೆ, ಆಯುರ್ವೇದಿಕ್ ಜನನೂ ಕ್ಲೇಮ್ ಮಾಡ್ತಾರೆ, ಹೋಮಿಯೋಪತಿಕ್ ಮಾಡ್ತಾರೆ. ಅದರಿಂದ ಯಾವುದೂ ಸಾಧ್ಯ ಇಲ್ಲ. ಸೊ ಅಷ್ಟು ಡೇಂಜರಸ್ ಅದು. ಸೊ ಹಿಂಗಾಗಿ ಯಾವುದೇ ಒಂದು ರೂಪದಲ್ಲಿ ಇರ್ಬೋದು, ನೀವು ಸ್ಮೋಕಿಂಗ್ ಮಾಡ್ಬೋದು, ತಂಬಾಕು ಸೇವನೆ ಮಾಡ್ಬೋದು, ಗುಟ್ಕಾ ತಿನ್ಬೋದು, ಯಾವುದೇ ರೀತಿ ನಿಮಗೆ ಅದು ಡೇಂಜರಸ್, ಯಾವುದೇ ರೀತಿ ನಿಮ್ಗೆ ಒಳಿತು ಮಾಡಲ್ಲ. ಸೊ ಅದನ್ನು ತಕ್ಕ ತಕ್ಷಣ ನಿಲ್ಲಿಸಬೇಕು. ಮದ್ಯಪಾನ ಬಂದಾಗ ಮದ್ಯಪಾನವೂ ಸಹ ಅಪರೋಕ್ಷವಾಗಿ ಡೈರೆಕ್ಟ್ಲಿ ಅದು ಹೃದಯದ ಮೇಲೆ ಯಾವುದೇ ರೀತಿಯ ಪರಿಣಾಮ ಬೀರಲ್ಲ. ತುಂಬ ವರ್ಷ ಅತಿ ಹೆಚ್ಚಾಗಿ ಮದ್ಯಪಾನವನ್ನು ಸೇವನೆ ಮಾಡಿದ್ರೆ ನಮ್ಮ ಹೃದಯಕ್ಕೆ ಒಂದು ವಿಫಲತೆ ಅಂತ ಏನು ಹೇಳ್ತಾ ಇದ್ವಿ ಅಂದ್ರೆ ಹಾರ್ಟ್ ಫೇಲ್ಯೂರ್ ಅಂತ ಹೇಳ್ತೀವಿ, ಕಾರ್ಡಿಯೋಮಯೋಪತಿ, ಡೈಲೇಟೆಡ್ ಕಾಯ ಕಾರ್ಡಿಯೋಮಯೋಪತಿಗೆ ಹೆಚ್ಚಾದಂಥ ಮಧುಪಾನದಿಂದನೇ ಆಗ್ತದೆ. ಸೊ ಧೂಮ್ರಪಾನ ಮದ್ಯಪಾನ ಯಾವುದೇ ತುಂಬ ಒಳ್ಳೆಯದಲ್ಲ. ಚಿಕನ್ ಒಳ್ಳೆಯದು, ಮಸಾಲೆ ಎಣ್ಣೆ ಕಡಿಮೆ ಮಾಡಿ ಸೇವನೆ ಮಾಡಿದ್ರೆ ನಿಮ್ಮ ಆರೋಗ್ಯಕರವಾಗಿ ನೋಡ್ಕೊಳ್ತದೆ.
ಈ ಕೆಲವು ಹಿನ್ ದಿನಗಳ ಹಿಂದೆ ಸರ್, ಒಂಬತ್ತು ವರ್ಷ ಹತ್ತು ವರ್ಷ ಹುಡುಗರಿಗೂ ಹಾರ್ಟ್ ಅಟ್ಯಾಕ್ ಆಗಿದೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಹೌದು, ಅದು ಒಂದು ಬೇರೆ ರೀತಿಯ ಕಾಯಿಲೆ. ಮುಖ್ಯವಾಗಿ ಮಕ್ಕಳಲ್ಲಿ ಬಂದಾಗ ಒಂದು ಏನು ಜನ್ಮಾತೀತ ನ್ಯೂನತೆಗಳಿಂದ, ಅಂದರೆ ತಾಯಿಯ ಗರ್ಭಕೋಶದಲ್ಲಿ ಇರುವಾಗ ಹೃದಯವನ್ನು ಬೆಳೀತಾ ಇರಬೇಕಾದ್ರೆ ಅದರಲ್ಲಿ ಕೆಲವೊಂದು ಡಿಫೆಕ್ಟ್ಸ್ ಬರ್ತದೆ. ಆ ಡಿಫೆಕ್ಟ್ಸ್ ಬಂದಾಗ ಈ ರೀತಿ ಇರೋ ಮಕ್ಕಳಿಗೆಲ್ಲ ಒಂದು ಹೃದಯಘಾತ ಅಥವಾ ಹೃದಯ ವಿಫಲತೆ ಅನ್ಬೋದು, ಹೃದಯ ಸ್ಥಗಿತ ಅನ್ಬೋದು, ಯಾವೇ ಒಂದೊಂದು ರೀತಿಯಲ್ಲಿ ಒಂದು ಕಾಯಿಲೆಗಳು ಒಂದು ಸರಿಯಾದ ಸಮಯದಲ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದಾಗ ಮಾತ್ರ ಆಗ್ತದೆ. ಅದ್ರ ಬರಬೇಕಂದ್ರೆ ಹೋಲ್ಸ್ಗಳು ಬೇರೆ ಬೇರೆ ರೀತಿಯ ಹೃದಯದಲ್ಲಿ ಹೋಲ್ಸ್ಗಳು ಬರ್ತವೆ. ಅದು ಜನ್ಮಾತೀತವಾಗಿಯೇ ಬರೋದು. ಅಂದರೆ ಎ ಎಸ್ ಡಿ ಅಂತ ಹೇಳ್ತೀವಿ, atrial septal defect, ventricular septal defect. ಇವತ್ತು ಸಾಮಾನ್ಯವಾದ ರಂಧ್ರಗಳು. ಇವೊಂದು ಸರಿಯಾದ ಸಮಯಕ್ಕೆ ನಾವು ಆಪರೇಷನ್ ಮಾಡಿ ಕ್ಯೂರ್ ಮಾಡ್ಬೋದು ಅದಕ್ಕೆ.
ಓಕೆ.
ಇನ್ನು ಕೆಲವೊಂದು ಕ್ಲಿಷ್ಟಕರವಾದಂಥ ಹೃದಯದ ಒಂದು ನ್ಯೂನತೆಗಳು ಮಕ್ಕಳಲ್ಲಿ ಕಂಡು ಬರ್ತವೆ. ಅಂದರೆ ಟೆಟ್ರಾಲಜಿ ಆಫ್ ಫ್ಯಾಲೋಸ್ ಅಂತ ಹೇಳ್ತೀವಿ, transposition of the great arteries ಅಂತ ಹೇಳ್ತೀವಿ, ಸಿಂಗಲ್ ವೆಂಟ್ರಿಕಲ್ ಅಂದ್ರೆ ತುಂಬ ಕ್ಲಿಷ್ಟ, ಅದನ್ನೂ ಸಹ ನಾವು ರಿಪೇರಿ ಮಾಡ್ಬೋದು. ಅದು ಅಂದರೆ ಟೈಮ್ಲಿ ಟ್ರೀಟ್ಮೆಂಟ್ ತುಂಬಾ ಇಂಪಾರ್ಟೆಂಟ್ ಮಕ್ಕಳಿಗೆ ಇಮಿಡಿಯೇಟ್ಲಿ. ಅದಕ್ಕೆ ಹೇಳೋದು, ಮಕ್ಕಳು ಹುಟ್ಟಿದ ತಕ್ಷಣ ಒಂದು ಇಕೋಕಾರ್ಡಿಯೋಗ್ರಫಿ ಮಾಡಿ ಮಗುನ ಆ ಹೃದಯದಲ್ಲಿ ಯಾವುದಾದ್ರು ನ್ಯೂನತೆಗಳು ಇದೆಯಾ ಇದೆ ಅಂದರೆ ಅದಕ್ಕೆ ಏನು ಮಾಡಬೇಕಂತ ಒಂದು ಹೃದಯ ತಜ್ಞರ ಒಪಿನಿಯನ್ ತಗೊಳ್ಳೋದು ಒಳಿತು. ಅದರಿಂದ ತುಂಬ ಹೆಚ್ಚಾಗಿ ಮಕ್ಕಳಲ್ಲಿ ಅವರ ಜೀವ ಉಳಿಸಲು ಸಹಾಯ ಮಾಡ್ತದೆ.
ಈಗ ಶುಗರ್ ಮತ್ತು ಬಿ ಪಿ ಇರೋರಿಗೆ ಹೃದಯ ರೋಗದ ಅಪಾಯ ಹೇಗೆ ಆಗುತ್ತೆ ಸರ್?
ಜಾಸ್ತಿ ಆಗ್ತದೆ ಇತ್ತೀಚಿನ ದಿನದಲ್ಲಿ. ಆ್ಯಕ್ಚುಲಿ ನಮ್ಮದು ಇಂಡಿಯಾ ಅಂದರೆ it's a capital of diabetes, capital of hypertension ಅಂತಲೇ ಒಂದು ಬಿರುದು ತೊಗೊಂಡ್ಬಿಟ್ಟಿದ್ದೀವಿ ನಾವು. ಅಂದರೆ ಅಷ್ಟು ಮಟ್ಟಿಗೆ ಬಿ ಪಿ ಮತ್ತು ಶುಗರ್ ಇಂಡಿಯಾದಲ್ಲಿ ಜಾಸ್ತಿ ಆಗ್ತದೆ. ನಾವು ಅಮೇರಿಕಾ, ಇಂಗ್ಲೆಂಡ್ಗೆಲ್ಲನೂ ಹಿಂದೆ ಹಿಂದೆ ಹಾಕಿಬಿಟ್ಟಿದ್ದೀವಿ, ಆ ಮಟ್ಟದಲ್ಲಿ ಇದೆ. ಅಂದರೆ ಐವತ್ತು ಪರ್ಸೆಂಟ್ ಜನಕ್ಕೆ ಅಷ್ಟೇ ಗೊತ್ತು, ಅಂದರೆ ನನಗೆ ಬಿ ಪಿ ಇದೆ, ಶುಗರ್. ಇನ್ನೂ ಐವತ್ತು ಪರ್ಸೆಂಟ್ ಗೊತ್ತೂ ಇಲ್ಲ, ಅದ್ರ ಜೊತೆನೇ ಜೀವನನೇ ಮಾಡ್ತಾ ಇದ್ದಾರೆ ಅವರು. ಸೊ ಹಾಂ ಇದೆ ಅಂದರೆ ಅದಕ್ಕೆ ತುಂಬ ಸುರಕ್ಷಿತ.
ಪ್ರತಿ ಆಹಾರ ಜೊತೆ ಶುಗರ್ ಇದೆ.
ಅಂದ್ರೆ ತಾವು ಪರೀಕ್ಷೆ ಮಾಡ್ಕೊಂಡ್ಬಿಟ್ಟು ಕನ್ಫರ್ಮ್ ಮಾಡೋಕೆ ಎಲ್ಲರೂ ನಮ್ಗೆ ಬಿ ಪಿ ಇದೆಯೇ ಇಲ್ಲ, ಶುಗರ್ ಇದೆಯೇ ಇಲ್ಲ ಅಂತ. ಯಾಕಂದ್ರೆ ಬಿ ಪಿ ಶುಗರು ಒಂದು ಹತೋಟಿಯಲ್ಲಿ ಇಟ್ಕೊಂಡು ಜೀವನ ಮಾಡಿದರೆ ಸರ್ವಸಾಮಾನ್ಯ ಜನರಂತಲೇ ಜೀವನ ಮಾಡ್ಬೋದು ತಾವು.
ಆಕಸ್ಮಿಕವಾಗಿ ಏ ಇಲ್ಲ ನಂಗೆ ಶುಗರ್ ಇದ್ರೆ ನಂಗೆ ಏನು ಸಮಸ್ಯೆನಿಲ್ಲ, ನಾನು ಚೆನ್ನಾಗಿದ್ದೀನಿ, ಬಿ ಪಿ ಇದೆ ಬಟ್ ನಂಗೆ ಏನು ಸಮಸ್ಯೆ ಚೆನ್ನಾಗಿದ್ದೀನಿ ಅಂದರೆ ಬರೋ ದಿವಸ ಇಮಿಡಿಯೇಟ್ಲಿ ಏನಾಗಲ್ಲ, ಬರೋ ಒಂದು ಹತ್ತು ವರ್ಷದಲ್ಲಿ ಅಂಗಗಳಲ್ಲಿ ಇಷ್ಟೊಂದು ಬದಲಾವಣೆ ಬರ್ತಂದರೆ ಆವಾಗ ಅವರದ್ದು ಹೃದಯಘಾತದ ಚಾನ್ಸ್ ಆಗಿರ್ಬೋದು, ಕಿಡ್ನಿ ಫೇಲ್ ಆಗಿರೋದು, ಸ್ಟ್ರೋಕ್, ಪ್ಯಾರಲೈಸಿಸ್ ಅಂತ ಏನು ಹೇಳ್ತೀವಲ್ಲ ಅದು ಸಹ ತುಂಬಾ ಜಾಸ್ತಿಯಾಗಿ ಕಂಡು ಬರ್ತದೆ. ಸೊ ಅದಕ್ಕೆ ಮೊದಲಿಂದನೇ ಒಂದು ಹತೋಟಿಯಲ್ಲಿ ಇದು ಕ್ಯೂರ್ ಆಗೋದಿಲ್ಲ. ಯಾವುದೇ ರೀತಿಯಿಂದ ಅಲೋಪತಿಕ್ ಅಂತ ಹೇಳ್ಬೋದು ಅಥವಾ ಹೋಮಿಯೋಪತಿಕ್ ಅಂತ ಹೇಳಿ, ಆಯುರ್ವೇದಿಕ್ ಅಂತೇಳಿ ಯಾವುದೇ ಬೇರೆ ಬೇರೆ ರೀತಿಯ ಚಿಕಿತ್ಸೆ ಕೊಟ್ಟಾಗ್ಲೂ ಡಯಾಬಿಟೀಸು ಮತ್ತು ಹೈಪರ್ಟೆನ್ಷನ್ ಕ್ಯೂರ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಹತೋಟಿಯಲ್ಲಿ ಇಟ್ಕೋಬೇಕು. ಹತೋಟಿ ಇರೋ ಒಂದು ಜೀವನ ಶೈಲಿ ಬದಲಾವಣೆ ಮುಖ, ಅದರೊಟ್ಟಿಗೆ ಕೆಲವೊಂದು ಮಾತುಗಳು ತಗೊಳ್ತಾ ಇದ್ರೆ ತಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತದೆ.
ಈಗ ಕೆಲವೊಂದು ಸಾರಿ ಏನೋ ಒಂದು ಸ್ಟಂಟ್ ಅಂತೇಳಿ ಹೇಳ್ತೀವಲ್ಲ ಸರ್, ರಕ್ತ ಹೆಪ್ಪುಗಟ್ಟೋದಾಗಲಿ, ಈಗ ಕೆಲವೊಂದು ಸಾರಿ ಏನೋ ಒಂದು ಡಾಕ್ಟರ್ಗಳಲ್ಲಿ ಕ್ಯೂರ್ ಆಗಲಾರದಂಥದ್ದು ಯಾವುದೋ ಒಂದು ಒಂದು ಸ್ಥಳಗಳಲ್ಲಿ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ ಅನ್ನೋದೇನು ಚಾಲೆಂಜ್ ಮಾಡ್ತಾರಲ್ಲ ಸರ್, ಅದ್ರ ಬಗ್ಗೆ ಏನು ಜನರಿಗೆ ತಿಳುವಳಿಕೆ ಇದೆ?
ಹೌದೌದು. ಹ್ಞೂ ಹ್ಞೂ ಅದೆಲ್ಲ ತಪ್ಪು ಭಾವನೆ. ಅದೇ ಹೇಳಿದ್ನಲ್ಲ, ಹೃದಯ ಸಂಬಂಧಿಸಿದ ಕಾಯಿಲೆಗೆ ಮೂರು ಥರ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಒಂದು ಔಷಧ ಕೊಡೋದು ಆಯಿತಾ, ಮೆಡಿಸಿನ್ ಕೊಟ್ಟು ಕೆಲವೊಂದು ಟ್ರೀಟ್ಮೆಂಟ್ ಮಾಡಿ. ಇನ್ನು ಕೆಲವರಿಗೆ ನೀವು ಹೇಳ್ದಾಗೆ ಬ್ಲಾಕ್ಸ್ ಇತ್ತು, ಒಂದು ಎರಡು ರಕ್ತನಾಳಗಳು ಬ್ಲಾಕ್ ಇದ್ದರೆ ಆಂಜಿಯೋಪ್ಲಾಸ್ಟಿ ಮಾಡಿ ಸ್ಟೆಂಟಿಂಗ್ ಅಂತ ಮಾಡ್ತೀವಿ. ಇನ್ನೂ ಜಾಸ್ತಿ ಬ್ಲಾಕ್ಸ್, ಯಾಕಂದ್ರೆ ಮೂರು ರಕ್ತನಾಳ ಇರೋದ್ರಿಂದ ಎರಡು ಅಥವಾ ಮೂರಕ್ಕಿಂತ ಜಾಸ್ತಿ ಬ್ಲಾಕ್ ಇದ್ದರೆ ಸ್ಟಂಟಿಂಗಿಂದ ಜಾಸ್ತಿ ಉಪಯೋಗ ಆಗೋದಿಲ್ಲ. ಅಂಥ ಪೇಷಂಟ್ ನಾವು ಹೃದಯದ ಬೈಪಾಸ್ ಅಂತ ಆಪ್ರೇಷನ್ ಮಾಡ್ತೀವಿ. ಅಂದರೆ ಹೃದಯಕ್ಕೆ ಹೊಸ ರಕ್ತನಾಳದ ಜೋಡಣೆಯನ್ನು ಮಾಡ್ತೀವಿ. ಇದರಿಂದ ವರ್ಷಾನುಗಟ್ಟಲೆ ಅವನು ಒಂದು ಒಳ್ಳೆಯ ರೀತಿಯಿಂದ ಹೃದಯ ಆರೋಗ್ಯಕರವಾಗಿ ಒಂದು ಕ್ವಾಲಿಟಿ ಆಫ್ ಲೈಫ್ ಅನ್ನು ಇಂಪ್ರೂವ್ ಮಾಡ್ಬೋದು. ಇದ್ರಲ್ಲಿ ರಿಸ್ಕ್ ಇರ್ತದೆ. ಯಾವುದೇ ಒಂದು ಟ್ರೀಟ್ಮೆಂಟಲ್ಲಿ ಈಗ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಏನಿಲ್ಲ. ಓಕೆ, ನನ್ನ ನನ್ನ ಪೇಷಂಟ್ ಸೊ ಇದಾಗಿ ಏನು ಮಾಡ್ತಾರೆ ಜನಗಳು, ರಿಸ್ಕ್ ಯಾಕೆ ತೊಗೋಬೇಕು, ಬೇರೆ ಥರ ನೋಡೋಣ ಅಂತ ಒಂದು ಅಡ್ಡ ದಾರಿ ಹಿಡಿತಾರೆ.
ಹೌದು.
ಕೆಲವೊಂದು ಜನ ಹೇಳ್ತಾರೆ ನಿಮ್ಮದು ಫುಲ್ ರಕ್ತನಾಳದ ಬ್ಲಾಕನ್ನು ಕಂಪ್ಲೀಟಾಗಿ ಕರಗಿಸ್ತೀವಿ ಅಂತ ಹೇಳ್ಬಿಟ್ಟು ಕೆಲವೊಂದು ಡಾಕ್ಟರ್ಸ್ಗಳೇ ಕ್ಲೇಮ್ ಮಾಡ್ತಾರೆ, ಆಯುರ್ವೇದಿಕ್ ಜನನೂ ಕ್ಲೇಮ್ ಮಾಡ್ತಾರೆ, ಹೋಮಿಯೋಪತಿಕ್ ಮಾಡ್ತಾರೆ. ಅದರಿಂದ ಯಾವುದೂ ಸಾಧ್ಯ ಇಲ್ಲ. ಅದು ಜಸ್ಟ್ ಸಮಯ ನಷ್ಟ ಅಂತಲೇ ಹೇಳ್ತೀವಿ. ಯಾವುದೇ ರೀತಿ ಇಲ್ಲಿವರೆಗೂ ಪ್ರಪಂಚದಲ್ಲಿ ವೈಜ್ಞಾನಿಕವಾಗಿ ಅದರ್ then allopathic ಏನು ನಾವು ಟ್ರೀಟ್ಮೆಂಟ್ ಹೇಳ್ತೇವೆ ಅದು ಬಿಟ್ಟು ಬೇರೆ ಯಾವುದೇ ರೀತಿಯ ಅಂದರೆ ಜೀವನ ಶೈಲಿ ಒಂದು ಬದಲಾವಣೆ ಬಿಟ್ಟು, ಅಂದರೆ ಹೋಮಿಯೋಪತಿಕ್ದು ನೀವು ಟ್ಯಾಬ್ಲೆಟ್ ತೊಗೊಂಡ್ರಿ, ಆಯುರ್ವೇದಿಕ್ ಒಂದು ಪೌ ನೀವು ಕ್ಯೂರ್ ಮಾಡ್ತೀರ ಅಂದ್ರೆ ಅದು ತಪ್ಪು ಗ್ರಹಿಕೆ. ದಯಮಾಡಿ ಅದನ್ನು ಫಾಲೋ ಮಾಡೋದು ಒಳಿತಲ್ಲ ಅಂತ ಹೇಳಿ ಬಯಸ್ತೀನಿ.
ಈಗ ಏನೋ ನಾವು ಪ್ರಶ್ನೆಗಳ ಕೇಳಿದ್ವಿ, ಅದಕ್ಕೆ ಉತ್ತರ ಕೊಟ್ಟರು. ಈಗ ಸರ್ ಪ್ರೊಫೆಷ್ನಲ್ ಅಂತ ಏನೋ ಹೃದಯ ತಜ್ಞದ ಒಂದು ಪ್ರೊಫೆಷ್ನಲ್ ಬಂದಾಗ ಈಗ ಇಲ್ಲಿವರೆಗೂ ಅವರ ಏನೋ ಒಂದು ಸೇವೆಯಲ್ಲಿ ಯಾವ್ಯಾವ ರೀತಿಯ ಒಂದು ಆಪ್ರೇಷನ್ಗಳು ಅವ್ರು ಮಾಡಿದ್ದಾರೆ, ಯಾವ ರೀತಿ ಕ್ರಿಟಿಕಲ್ ಇದ್ದು ಅದ್ರ ಬಗ್ಗೆ ಮಾತಾಡೋಣ ಸರ್. ನಿಮ್ಮ ಇದರಲ್ಲಿ ಮೋಸ್ಟ್ ಕ್ರಿಟಿಕಲ್ ಅನ್ಸಿದ ಕೇಸ್ ಯಾವ್ದು ಸರ್?
ಕ್ರಿಟಿಕಲ್ ಅಂದ್ರೆ ಎಲ್ಲ ಹೃದಯದ ಶಸ್ತ್ರಚಿಕಿತ್ಸೆಗಳು ಕ್ರಿಟಿಕಲೇ.
ಕ್ರಿಟಿಕಲ್.
ಯಾವುದಕ್ಕೂ ನಾವು ಈಗ ಸುಮ್ಮನೆ ಹೋಗ್ಬಿಟ್ಟು ಮಾಡಿಬಿಟ್ಟು ಬರ್ತೀವಿ ಅನ್ನೋದೇ ಇಲ್ಲ.
ಹೌದು
ಸೊ ಹೀಗಾಗಿ ಹೃದಯದ ಒಂದು ಬೈಪಾಸ್, ಓಪನ್ ಹಾರ್ಟ್ ಸರ್ಜರಿ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ.
ಹೌದು
ಅದು ಒಂದು ಹಾರ್ಟನ್ನ ಒಳಗಡೆ ಹೋಗಿ ಹಾರ್ಟ್ ಹಾರ್ಟನ್ನು ಸ್ಥಗಿತಗೊಳಿಸಿ ಒಳಗಡೆ ಹೋಗಿ ಕವಾಟಗಳನ್ನು ಬದಲಾಯಿಸೋದಾಗ್ಲಿ ಅಥವಾ ಹಾರ್ಟನ್ನು ಸ್ಥಗಿತಗೊಳಿಸೋದು, ಬೈಪಾಸ್ ಆಪರೇಷನ್ ಎಲ್ಲನೂ ತುಂಬಾನೇ ಕ್ಲಿಷ್ಟಕರವಾದಂಥ ಒಂದು ಆಪರೇಷನ್ಸ್ ಇದು. ಅಂದರೆ it's quite challenging technically, ಅಷ್ಟು ಸರಳವಾಗಿ ಅಂತ ಇಲ್ಲ. ನಾನಾ ರೀತಿಯಿಂದ ನಾನು ಆ್ಯಕ್ಚುಲಿ ಹೃದಯ ಮತ್ತು ಲಂಗ್ಸ್ ಮತ್ತು ರಕ್ತನಾಳಗಳ ಶಸ್ತ್ರಚಿಕಿತ್ಸಕ, ಅಂದರೆ ಈ ರೀತಿ ನಾನಾ ರೀತಿಯ ಮುಖ್ಯವಾದ ಅಂಗಗಳ ಆಪರೇಷನ್ ಮಾಡಲಿ ಪರಿಣಿತಿ ಪಡೆದಿದ್ದೇನೆ. ಕೊನೆ ಲಾಸ್ಟ್ ಆಲ್ಮೋಸ್ಟ್ ಇಪ್ಪತ್ತೈದು ವರ್ಷದಿಂದ ಈ ರೀತಿಯ ಒಂದು ಆಪರೇಷನ್ ಮಾಡ್ತಾ ಇದ್ದೀನಿ ನಾನು. ನಾನು ಇಂಗ್ಲೆಂಡ್ ಆಗಿರ್ಬೋದು, ಜಪಾನ್ ಟೋಕಿಯೋದಲ್ಲಿ ಮತ್ತು ದೇಶದ ವಿವಿಧ ಅಂದರೆ ನಾರ್ತ್ ಇಂಡಿಯಾದಲ್ಲೆಲ್ಲನೂ ಲಾಸ್ಟ್ ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡಿಕೊಂಡು ಇದು ಒಂದು ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ ಎಲ್ಲ ಕಡೆನೂ ಎಲ್ಲ ರೀತಿಯ ಒಂದು ಹೃದಯದ ಆಪರೇಷನ್ ಮಾಡಿ ಕೊನೆಗೆ ಈಗ ಗುಲ್ಬರ್ಗಕ್ಕೆ ಬಂದಿದ್ದು. ಹೃದಯದ ಒಂದು ಹೃದಯ ಮತ್ತು ಶ್ವಾಸಕೋಶ ರಕ್ತನಾಳದ ಶಸ್ತ್ರಚಿಕಿತ್ಸಕ ಏನು ವಿಭಾಗ ಇದೆ ಜಯದೇವದ, ಅದನ್ನು ನಾನು ಹೆಡ್ ಇದ್ದೀನಿ ಈಗ. ಸೊ ಈಗ ಮುಂಚೆ ಗುಲ್ಬರ್ಗದಲ್ಲಿ ಈ ರೀತಿ ಯಾವುದೇ ರೀತಿ ಸೌಲಭ್ಯಗಳು ಇರಲಿಲ್ಲ. ಆ್ಯಕ್ಚುಲಿ ಹೃದಯ ಆಗ್ಬೋದು, ಶ್ವಾಸಕೋಶ, ರಕ್ತನಾಳಗಳು. ಈಗ ಇತ್ತೀಚಿನ ದಿನದಲ್ಲಿ ನಾವು ತಿಂಗಳಿಗೆ ಅರವತ್ತರಿಂದ ಎಪ್ಪತ್ತೈದು ಶಸ್ತ್ರಚಿಕಿತ್ಸೆಗಳನ್ನು ಮಾಡ್ತಾ ಇದ್ವಿ. ಅಂದರೆ ಒಂದು ಐದು ಹತ್ತು ಆಗೋ ಒಂದು ಮಟ್ಟದಲ್ಲಿ ಇರಬೇಕಾದ್ರೆ ಲಾಸ್ಟ್ ನಾನು ಟೂ ಇಯರ್ಸಿಂದ ಈ ಗುಲ್ಬರ್ಗ ಬಂದಾಗಿಂದ ಒಂದು ಎಪ್ಪತ್ತರಿಂದ ಎಪ್ಪತ್ತೈದು ಕೇಸ್ಗಳನ್ನು ತಿಂಗಳಿಗೆ ಮಾಡೋಷ್ಟು ನಾವು ಸೌಲಭ್ಯವನ್ನು ಬೆಳೆಸಿದ್ದೇವೆ. ಹೊಸ ಜಯದೇವ ಬಂದಿದೆ, ಸುಸಜ್ಜಿತವಾದಂಥ ಒಂದು ಆಸ್ಪತ್ರೆ, ಅಂದರೆ ಸ್ಟೇಟ್ ಆಫ್ ಆರ್ಟ್ ಇನ್ಫ್ರಾಸ್ಟ್ರಕ್ಚರ್. ಈ ರೀತಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಇರೋದು ನೀವು ಕರ್ನಾಟಕದ ಎಲ್ಲೂ ಕಾಣಲಿಕ್ಕಿಲ್ಲ, ಅಷ್ಟು ಸುಸಜ್ಜಿತ ಅಂತ. ಸೊ ಇದೆಲ್ಲ ಬಡವರಿಗಾಗಿ ಅಂತಲೇ ಮಾಡಿರೋದು. ಅಂದರೆ ಬಿ ಪಿ ಎಲ್ ಕಾರ್ಡವ್ರು ಕಂಪ್ಲೀಟಾಗಿ ಫ್ರೀ ಮಾಡ್ತೀವಿ. ಇನ್ನೂ ಕೆಲವರು ಯಾರಿಗೆ ದುಡ್ಡಿದೆ ಅಂದರೆ ಬಿ ಪಿ ಎಲ್ ಕಾರ್ಡ್ ಅವ್ರಿಗೆ ಕಡಿಮೆ ಪ್ರಮಾಣದ ದುಡ್ಡು ತೊಗೊಂಡ್ಬಿಟ್ಟೇ ನಾವು ನಾನಾ ರೀತಿಯ ಹೃದಯಕ್ಕೆ, ಶ್ವಾಸಕೋಶಕ್ಕೆ ಮತ್ತು ರಕ್ತನಾಳಕ್ಕೆ ಸಂಬಂಧಿಸಿದ ಅನ್ನೋ ಒಂದು ಆಪರೇಷನ್ ಮಾಡ್ತೀವಿ ನಾವು.
ಈಗ ಕ್ವಿಕ್ ಅಂದರೆ ಸರ್, ಈಗ ಸರ್ ನಿಮ್ಮ ಸರ್ವಿಸ್ ಬಗ್ಗೆ ಹೇಳಿದ್ರೆ, ಈಗ ನಿಮ್ಮ ಎಜುಕೇಷನ್ ಬಗ್ಗೆ ಕೇಳೋದಾದ್ರೆ, ಅಂದರೆ ನೀವು ಎಲ್ಲಿ ಬಾಲ್ಯದಲ್ಲಿ ಮುಗಿಸ್ತ ಏನು ಪ್ರೈಮರಿ ಅಲ್ಲಿ ಹೈಸ್ಕೂಲಲ್ಲಿ ಎಲ್ಲಿ ಮುಗಿಸ್ರಿ, ಅದರ ನಂತರ ಹೈಯರ್ ಎಜುಕೇಷನ್?
ಓಕೆ, ನಾನು ಆ್ಯಕ್ಚುಲಿ ಗುಲ್ಬರ್ಗದವನೇ.
ಎಂ ಬಿ
ಆ್ಯಕ್ಚುಲಿ ಗುಲ್ಬರ್ಗದಲ್ಲಿ ಹುಟ್ಟಿರೋದು. ಇಲ್ಲಿ ನಾನು ಇಲ್ಲಿನೇ ನಾನು ಎಮ್ ಬಿ ಬಿ ಎಸ್ ಮಾಡಿದ್ದೆ, M R M C medical college ಅಂತ, Mahadevappa Rampura medical college M B B S ಮಾಡಿ. ತದನಂತರ ನಾನು ಬ್ಯಾಂಗ್ಳೂರು ಹೋದೆ. ಬ್ಯಾಂಗ್ಳೂರಲ್ಲಿ ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜಲ್ಲಿ ಎಮ್ ಎಸ್ ಜನರಲ್ ಸರ್ಜರಿ ಮಾಡಿದ್ದು. ಅದಾದಮೇಲೆ ಮತ್ತು ಟ್ರಿವೆಂಡ್ರಮ್ ಅಂತ ಕೇರಳದ್ದು ಕ್ಯಾಪಿಟಲ್ ಸಿಟಿ, ಅದರಲ್ಲಿ ಒಂದು ಸ್ಟೇಟ್ ಆಫ್ ಅದು ನ್ಯಾಷನಲ್ ಇಂಪಾರ್ಟೆನ್ಸ್ ಒಂದು ಇನ್ಸ್ಟಿಟ್ಯೂಟ್ ಇದೆ. ಅದರ ಹೆಸರು Sree Chitra Tirunal of Institute of Medical Science ಅಂತ. ಅಲ್ಲಿ ಕೇವಲ ಹೃದಯ ಮತ್ತು ಮೆದುಳಿಗೆ ಸಂಬಂಧಿಸಿದ ಸರ್ಜರಿ ಸಲುವಾಗಿ ಟ್ರೈನಿಂಗ್ ಕೊಡ್ತಾರೆ. ಅಲ್ಲಿ ನಾನು ಹೃದಯ, ಶ್ವಾಸಕೋಶ ಮತ್ತು ರಕ್ತನಾಳದ ಶಸ್ತ್ರಚಿಕಿತ್ಸೆ ಬಗ್ಗೆ ಒಂದು ಪರಿಣಿತಿ, ಅಂದರೆ ಎಮ್ ಸಿ ಎಚ್ ಅಂತ ಡಿಗ್ರಿ ಪಿ ಎಚ್ ಡಿ ಮಾಡಿಬಿಟ್ಟು ಬಂದೆ.
ಭಾರತದಲ್ಲಿ ಸರ್?
ಭಾರತದಲ್ಲೇ, ಕೇರಳದಲ್ಲಿದೆ ಅದು. ಹ್ಞೂ ಅದಾದಮೇಲೆ ನಾನು ಒಂದು ವರ್ಷ ಇಂಗ್ಲೆಂಡಲ್ಲಿದ್ದೆ.
ಕೇರಳದಲ್ಲಿ, ಓಕೆ.
ಅದಾದಮೇಲೆ ಒಂದು ತಿಂಗಳು ಟೋಕಿಯೋದಲ್ಲಿ ಇದ್ಬಿಟ್ಟು ಮುಖ್ಯವಾಗಿ ನಾನು ಅಂದರೆ ಹೃದಯದ ಕಸಿ ಅಂತ ಹೇಳ್ತೀವಿ, ಅಂದರೆ ಹಾರ್ಟ್ ಟ್ರಾನ್ಸ್ಪ್ಲಾಂಟು, ಲಂಗ್ ಟ್ರಾನ್ಸ್ಪ್ಲಾಂಟು ಮತ್ತು ಕೀ ಹೋಲ್ ಹಾರ್ಟ್ ಸರ್ಜರಿ ಅಂತ ಹೇಳ್ತೀವಿ. ಅಂದರೆ ಚಿಕ್ಕ ರಂಧ್ರದ ಮೂಲಕ ಹೃದಯದ ನಾನಾ ರೀತಿಯ ಶಸ್ತ್ರಚಿಕಿತ್ಸೆ ಮಾಡೋದ್ರಲ್ಲಿ ಒಂದು ಟ್ರೈನಿಂಗ್ ಪಡ್ಕೊಂಡು ನಾನು ಬಂದಿದ್ದೆ. ಅಂದರೆ ಅದು way back in two thousand ಟ್ವೆಲ್ವಲ್ಲಿ ಹೇಳ್ತಾ ಇರೋದು. ಅದಾದಮೇಲೆ ದೇಶದ ವಿವಿಧ ಮುಖ್ಯವಾದ ಇನ್ಸ್ಟಿಟ್ಯೂಟ್ ಆಗಿರ್ಬೋದು, ಕಾರ್ಪೊರೇಟ್ ಹಾಸ್ಪಿಟಲಲ್ಲಿ ನಾನು ವಿವಿಧ ರೀತಿಯ ಕೆಲಸ ಮಾಡಿದ್ದೇನೆ. ಈವನ್ ಪ್ರೊಫೆಸರ್ ಆಗಿ ವಿವಿಧ ಮೆಡಿಕಲ್ ಕಾಲೇಜಲ್ಲಿ ನಾನು ತುಂಬ ಒಂದು ಏನಂತ ವಿದ್ಯಾರ್ಥಿಗಳನ್ನು ಹೃದಯದ ಶಸ್ತ್ರಚಿಕಿತ್ಸೆ ಬಗ್ಗೆಯೂ ನಾನು ಕಲಿಸ್ಕೊಟ್ಟಿದ್ದೇನೆ.
ಜನಸಾಮಾನ್ಯರಿಗೆ ಹೃದಯದ ಬಗ್ಗೆ ಒಂದು ಕಾಳಜಿ, ಆರೋಗ್ಯ ಕಾಪಾಡಲು ಸಲಹೆ ಏನು ಕೊಡ್ತೀರಾ ಸರ್?
ಎಲ್ಲರೂ ಒಂದು ಒತ್ತಡ ರಹಿತ ಜೀವನವನ್ನು ಮಾಡೋದು ಒಳಿತು. ಯಾವುದೇ ರೀತಿ ಒತ್ತಡ ಆಗಿರೋದ್ರಿಂದ ಅವಾಯ್ಡ್ ಮಾಡಿಕೊಳ್ಳಿ. ನಿಯಮಿತ ರೂಪದಲ್ಲಿ ಒಂದು ವ್ಯಾಯಾಮ ಆಗ್ಬೋದು ಅಥವಾ ಸಮತೋಲಿತ ಆಹಾರವನ್ನು ಸೇವನೆಯನ್ನು ಎಲ್ಲರೂ ಮಾಡಬೇಕು. ಯಾವುದೇ ರೀತಿಯ ಒಂದು ದುಶ್ಚಟಗಳು ಅಂತ ಹೇಳ್ತೀವಲ್ಲ, ಧೂಮ್ರಪಾನ, ಮದ್ಯಪಾನ, ಡ್ರಗ್ ಅಡಿಕ್ಷನಿಂದ ತುಂಬಾ ದೂರ ಇರಬೇಕು. ಒಂದು ವೇಳೆ ನಿಮಗೆ ರಕ್ತದೊತ್ತಡ ಜಾಸ್ತಿ ಇತ್ತು, ಮಧುಮೇಹ, ಡಯಾಬಿಟಿಸ್ ಇದ್ದರೆ ತಾವು ನಿಯಮಿತ ರೂಪದಲ್ಲಿ ತಾವು ತಮ್ಮ ವೈದ್ಯರ ಸಲಹೆ ಮೂಲಕ ಹೃದಯದ ಒತ್ತಡ ಮತ್ತು ಮಧುಮೇಹವನ್ನು ಹತೋಟಿಯಲ್ಲಿ ಇಟ್ಟುಕೊಂಡ್ರೆ ತಮ್ಮ ಜೀವನ ಸರಳವಾಗುತ್ತದೆ. ಅದರ ಒಟ್ಟಿಗೆ ಈಗ ಹೃದಯದ ಕಾಯಿಲೆ ಇರೋರು ಮುಖ್ಯವಾಗಿ ಕೆಲವೊಂದು ಮಾತ್ರೆಗಳು, ಔಷಧಿಗಳು ತಗೊಳ್ತಾ ಇರ್ತೀರ. ಮುಖ್ಯವಾಗಿ ಯಾರಿಗೆ ಆಂಜಿಯೋಪ್ಲಾಸ್ಟ್ ಆಗಿದೆ, ಯಾರಿಗೆ ಬೈಪಾಸ್ ಆಪ್ರೇಷನ್ ಆಗಿದೆ, ಯಾವುದೇ ರೀತಿಯಿಂದ ತಾವು ಓ ನನಗೆ ಬೈಪಾಸ್ ಆಪ್ರೇಷನ್ ಆಯಿತು, ಆಂಜಿಯೋಪ್ಲಾಸ್ಟಿಗೆ ಏನು ಯಾವುದು ಮಾತ್ರೆ ತಗೊಳ್ಳೋ ಅವಶ್ಯಕತೆ ಇಲ್ಲ ಅಂತ ಒಂದು ಏನಾದರೂ ತಪ್ಪು ಗ್ರಹಿಕೆ ಇದೆಯಲ್ಲ, ಅದು ಮಾಡಬಾರ್ದು. ವೈದ್ಯರ ಸಲಹೆ ಇಲ್ಲದೆ ಯಾವುದೇ ಮಾತ್ರೆನೂ ತಾವು ನಿಲ್ಸೋಕ್ಕೆ ಹೋಗಬಾರ್ದು. ಆದಷ್ಟು ಬೇಗ ಜಂಕ್ ಫುಡ್, ಮಕ್ಕಳಲ್ಲಿ ಮುಖ್ಯವಾಗಿ ಯುವಕರಲ್ಲಿ ಜಂಕ್ ಫುಡನ್ನು ಅವಾಯ್ಡ್ ಮಾಡಬೇಕು. ಒಂದು ಒಳ್ಳೆಯ ನಿದ್ರೆ ತುಂಬಾ ಇಂಪಾರ್ಟೆಂಟ್. ಮೊಬೈಲ್ ಬಂದಾಗಿಂದ ಜನರು ನಿದ್ದೆ ಮಾಡೋದೇ ಮರ್ತು ಹೋಗ್ಬಿಟ್ಟಿದ್ದಾರೆ. ಆದಷ್ಟು ಜಾಸ್ತಿ ಮೊಬೈಲ್ ಇರೋದ್ರಿಂದ ಅದಕ್ಕೆ ಒಂದು ಕನಿಷ್ಠ ಮಟ್ಟ ಆರರಿಂದ ಎಂಟು ಗಂಟೆ ತಾವು ದಿನಕ್ಕೆ ಒಂದು ಮಲಗೋದು ತಮ್ಮ ಆರೋಗ್ಯದ ಮೇಲೆ ತುಂಬಾ ಪರಿಣಾಮ ಬೀರ್ತದೆ. ಅದಕ್ಕೆ ಸರಳ ಓಕೆ ಸಂತೃಪ್ತಿ ಮತ್ತು ಒತ್ತಡ ರಹಿತ ಜೀವನ ನಿಮ್ಮ ಹೃದಯವನ್ನು ಮತ್ತು ನಿಮ್ಮ ದೇಹವನ್ನು ಆರೋಗ್ಯಕರವಾಗಿ ಇಟ್ಟುಕೊಳ್ಳುತ್ತೆ.
ಸರ್, ಕೊನೆಯದಾಗಿ ಈ ಈ ಸಾರಿ ಏನೋ ಕಲಬುರಗಿಯಲ್ಲಿ ಮೊದಲು ನೀವು ನೋಡಿರ್ಬೋದು, ನೀವು ಮಾಡುವಂಥ ಎಂ ಬಿ ಬಿ ಎಸ್ ಅಲ್ಲಿ ತುಂಬ ಸೀಟ್ಗಳು ಕಡಿಮೆ ಇದೆ, ಈಗ ಸೀಟ್ಗಳು ಮಾಡ್ತಿದ್ದಾರೆ. ತುಂಬ ಜನ ಈ ಸಾರಿ ಏನು ಹೊಸದಾಗಿ ಎಂ ಬಿ ಬಿ ಎಸ್ ಸೀಟನ್ನು ತೆಗೆದುಕೊಂಡಿದ್ದಾರೆ, ಅವರಿಗೆ ಅಂದರೆ ಯಾವ ರೀತಿಯ ಒಂದು ಸಲಹೆ ಕೊಡ್ತೀರಾ ಎಜುಕೇಷನಲ್ಲಿ?
See, medical field M B B S ಯಾರಿಗಾದ್ರೂ ಮಾಡೋಕ್ಕೆ ಇಷ್ಟ ಇದ್ದರೆ ನಿಜವಾಗಿ ಅದರಲ್ಲಿ ಇಂಟ್ರೆಸ್ಟ್ ಬೇಕು. ಅಂದರೆ ಒಂದು ಮಾನವೀಯತೆಯ ಸೇವೆಯ ಒಂದು ಮನೋಭಾವ ಇದ್ದವ್ರು ಮಾತ್ರ ಎಂ ಬಿ ಬಿ ಎಸ್ ಮಾಡೋದೇ ಒಳಿತು. ಸ್ಟ್ರೆಸ್ಫುಲ್ ಲೈಫ್ ಅಂದರೆ ಡಾಕ್ಟರ್ ಆಗಬೇಕಂದ್ರೆ ಇದೊಂದು ತುಂಬಾ ಸ್ಟ್ರೆಸ್ಫುಲ್. ಯಾವುದೇ ರೀತಿ ಹಣಕ್ಕಾಗಿ ನಾವು ಎಂ ಬಿ ಬಿ ಎಸ್ ಮಾಡ್ತೀನಿ, ನಾನು ಡಾಕ್ಟರ್ ಆಗ್ತೀನಿ ಅಂದರೆ ಅದು ತಪ್ಪು ಭಾವನೆ. ಹಣ ಹೇಗೆ ಬೇರೆ ಫೀಲ್ಡಲ್ಲಿ ಎಷ್ಟು ಕಾಂಪಿಟೇಷನ್ ಇದೆ, ಅದೇ ರೀತಿ ಈ ವೈದ್ಯಕೀಯ ಪ್ರೊಫೆಷ್ನಲ್ ಅಂತೂ ತುಂಬಾ ಕಾಂಪಿಟೇಷನ್ ಇದೆ. ತುಂಬಾ ಇಂಟ್ರೆಸ್ಟ್ ಇರೋರು ಮಾತ್ರ ಇದರಲ್ಲಿ ಸೇರ್ಕೊಳ್ಬೇಕು. ಸುಮ್ಮನೆ ಒಂದು ತಂದೆ ತಾಯಿಯ ಫೋರ್ಸ್ ಆಗಿ ಅಥವಾ ತುಂಬ ಕಾಸಿದೆ ಅಂತ ಅಥವಾ ಒಂದು ಸೊಸೈಟಿಲಿ ಇಮೇಜ್ ಮಾಡ್ಕೋಬೇಕಂತ ಮಾಡೋದು ತುಂಬಾ ತಪ್ಪು ಅಂತ ನಾನು ಹೇಳ್ತೀನಿ. ಸೊ ಅಲ್ಲಂದ ನಿಮಗೆ ಇಂಟ್ರೆಸ್ಟ್ ಇದ್ದರೆ, ಅಂದರೆ ವೈದ್ಯರಾಗೋ ಒಂದು ಇಂಟ್ರೆಸ್ಟ್ ಇದ್ದರೆ, definitely it's a good profession for all of you. You have to work hard. Okay, ಎಲ್ಲನೂ ಬರುತ್ತೆ ಲೈಫಲ್ಲಿ, ನಿಮ್ಗೆ ಏನೇನು ಬೇಕು ಎಲ್ಲನೂ ಸಿಗುತ್ತೆ. ಆದರೆ ಅದಕ್ಕೆ ಒಂದು ಸಮಯ ಬೇಕು. ಆ ಸಮಯಕ್ಕಾಗಿ ತಾವು ವೇಟ್ ಮಾಡೋದು ಒಳಿತು.
ಇಷ್ಟು ನಿಮ್ಮ ಸಮಯವನ್ನು ಕೊಟ್ಟಿದ್ದಕ್ಕೆ ಸರ್ ಧನ್ಯವಾದಗಳು.
ತುಂಬ ಧನ್ಯವಾದಗಳು.
ಇದು ಇವತ್ತಿನ ಏನು ಕ- ಕಲಬುರಗಿಯ ಜಯದೇವದ ಆ, ಪ್ರಖ್ಯಾತ ಹೃದಯ ತಜ್ಞರಾಗಿರುವಂಥ ಅರುಣ್ ಕುಮಾರ್ ಹರಿದಾಸ್ ಅವರ ಈ ಮಾತು. ಮುಂದಿನ ಸಂಚಿಕೆಯಲ್ಲೇ ಮುಂದಿನ ತಜ್ಞ ಜೊತೆ ಭೇಟಿಯಾಗೋಣ. ನಮಸ್ಕಾರ.
ನಮಸ್ಕಾರ.